ದ್ವಿಭಾಷಾ ಸೂತ್ರವನ್ನ ದ್ವಿಭಾಷವನ್ನ ಕನ್ನಡ ಮತ್ತು ಇಂಗ್ಲಿಷ್ ಅನ್ನ ಮಾತ್ರ ಇಲ್ಲಿ ರಾಜ್ಯ ಸರ್ಕಾರ ಜಾರಿಗೊಳಿಸಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಾರಂಭ ನೀತಿ ಇಲ್ಲದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಕ್ಕೆ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಕರ್ನಾಟಕದಲ್ಲಿ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಬೇಕೇ ಬೇಕು ಬೇಕೆ ಬೇಕು ಬೇಡವೇ ಬೇಡ ಬೇಡ ಹಿಂದಿ ಕರ್ನಾಟಕದಲ್ಲಿ ಕನ್ನಡದ ಪರ ಟಿ ಎ ಗೌಡರ ಹೋರಾಟಕ್ಕೆ ನರಸಿಂಹ ಟಿ ಎ ನಾರಾಯಣ ಗೌಡರ ಹೋರಾಟಕ್ಕೆ ಬಲವಂತದ ಹಿಂದಿ ಬೇಡ ಅಂತ ಹೋರಾಟ ತಮಿಳುನಾಡು ಸರ್ಕಾರ ಆಗಿರುವುದು ಮಹಾರಾಷ್ಟ್ರ ಸರ್ಕಾರದಲ್ಲಿ ಶುಭಾಶ ನೀತಿ ಅದೇ ರೀತಿ ಕರ್ನಾಟಕದಲ್ಲಿ ಮತ್ತೆ ಏನು ನಮ್ಮ ಸಿ ಬಿ ಎಸ್ ಸಿಲಿಬಸ್ ಮತ್ತು ಐ ಸಿ ಕನ್ನಡವನ್ನು ಕಡ್ಡಾಯಗೊಳಿಸಬೇಕು ಆಮೇಲೆ ಕಡ್ಡಾಯವಾಗಿ ಹಿಂದಿನ ಬರೀಲೇಬೇಕು ಅಂತೇಳಿ ಏರಿಕೆಯನ್ನು ಹೇಳ್ತಾ ಇದ್ದಾರೆ ಎಸ್ ಎಸ್ ಎಲ್ ಸಿಯಲ್ಲಿ ಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೊಂಬತ್ ಸಾವಿರ ವಿದ್ಯಾರ್ಥಿಗಳು ಆಮೇಲೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಹಿಂದಿನ ಬೈಲ್ ಆಗ್ತಾ ಇದ್ದೀವಿ ಅಂತ ಬಲವಂತ ದೇ ಬೇಡ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ ಹಾಗಾಗಿ ನಾವು ಬಂದಿದ್ದೀವಿ ಇವತ್ತು ಸಹ ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿದ್ದಾರೆ ಟಿ ಎನ್ ಕರ್ನಾಟಕದಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆ ಮಾತ್ರ ಇರಲಿ ಹಿಂದಿ ಭಾಷೆ ಒತ್ತಾಯ ಬಲವಂತದ ಹೇರಿಕೆ ಅದು ಆಗಬಾರ್ದು ತ್ರಿಭಾಷಾ ಸೂತ್ರ ನಾವು ಯಾವುದೇ ಕಾರಣಕ್ಕೂ ಹೋಗ್ಬೋದಿಲ್ಲ ಅಂತೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ ಇವತ್ತು ರೈಲ್ವೆ ಇಲಾಖೆಯಲ್ಲಿ ತ್ರಿಭಾಷಾ ಸೂತ್ರದ ನಾಮಫಲಕ ಆಗದಂಥ ಸಂದರ್ಭದಲ್ಲಿ ಇಡೀ ಬೆಂಗಳೂರಿನಲ್ಲಿ ಮೆಟ್ರೋ ರೈಲ್ವೆ ನಿಲ್ದಾಣಗಳಾಗಿರ್ಬೋದು ರೈಲ್ವೆ ಇಲಾಖೆ ನಿಲ್ದಾಣಗಳಾಗಿರ್ಬೋದು ನಾವು ತ್ರಿಭಾಷಾ ಸೂತ್ರ ಒಪ್ಪೋದಿಲ್ಲ ಕನ್ನಡ ಇಂಗ್ಲಿಷ್ ಎರಡು ಸಾಕು ಅಂತ ಹೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ ಸಾವಿರದ ಒಂಬೈನೂರ ಅರವತ್ತೆಂಟರಿಂದಲೂ ಸಹ ತಮಿಳುನಾಡು ಸರ್ಕಾರ ತ್ರಿಭಾಷಾ ಸೂತ್ರವನ್ನು ವಿರೋಧ ಮಾಡ್ಕೊಂಡು ಬರ್ತಾ ಇದೆ ಅಲ್ಲಿ ದ್ವಿಭಾಷಾ ಸೂತ್ರ ಮಾತ್ರ ರಾಜ್ಯ ಸರ್ಕಾರ ಅಲ್ಲಿನ ಸರ್ಕಾರಕ್ಕೆ ಒಪ್ಕೊಂಡಿದೆ ಮನೆ ಮಹಾರಾಷ್ಟ್ರ ಸರ್ಕಾರವೂ ಸಹ ದ್ವಿಭಾಷಾ ಸೂತ್ರ ಮಾತ್ರ ಜಾರಿಗೆ ತಂದಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲೂ ಸಹ ದ್ವಿಭಾಷಾ ಸೂತ್ರವನ್ನು ಜಾರಿಗೊಳಿಸಬೇಕು ಇವತ್ತೇನು ಎಸ್ ಎಸ್ ಎಲ್ ಸಿ ಹೊತ್ತ ಮಕ್ಕಳು ಇವತ್ತು ಮೂರು ಭಾಷೆಯನ್ನು ಕಡ್ಡಾಯ ಮಾಡಿದ್ದಾರೆ ಒಂದು ಕನ್ನಡ ಪ್ರಥಮ ಭಾಷೆ ದ್ವಿತೀಯ ಭಾಷೆ ಇಂಗ್ಲೀಷು ತೃತೀಯ ಭಾಷೆ ಹಿಂದಿ ಅಂತೇಳಿ ನಾವು ತೃತೀಯ ಭಾಷೆ ಹಿಂದಿಯನ್ನ ಇವ್ರು ಕಡ್ಡಾಯವಾಗಿ ನೂರಕ್ಕೆ ಅಂಕಗಳನ್ನು ಬರೀಬೇಕಂತ ಹೇಳ್ತಾ ಇದ್ದಾರೆ ಅದನ್ನ ಕೈ ಬಿಡಬೇಕು ರಾಜ್ಯ ಸರ್ಕಾರ ದ್ವಿಭಾಷಾ ಸೂತ್ರನ ಅನುಸರಿಸಬೇಕು ಮತ್ತೆ ಐ ಸಿ ಎಸ್ ಸಿಲೆಬಸ್ ಮತ್ತೆ ಸಿ ಬಿ ಎಸ್ ಸಿಲೆಬಸ್ ನಲ್ಲಿ ಕನ್ನಡವನ್ನ ಕಡ್ಡಾಯಗೊಳಿಸ್ಬೇಕಂತೇಳಿ ನಾವು ಕರ್ನಾಟಕ ರಕ್ಷಣಾ ವ್ಯಕ್ತಿ ಹೋರಾಟವನ್ನ ಅನ್ಕೊಂಡು ಬಂದಿದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಮೇಲೆ ನಂಬಿಕೆ ಇದೆ ಅವರು ಇದನ್ನ ಜಾರಿಗೊಳಿಸ್ತಾರೆ ಅಂತೇಳಿ ಜಾರಿಗೊಳಿಸ್ಲಿಲ್ಲ ಅನ್ನೋದಾದ್ರೆ ಕರ್ನಾಟಕ ರಕ್ಷಣಾ ವ್ಯಕ್ತಿ ನಿರಂತರವಾಗಿ ಹೋರಾಟವನ್ನು ನಾವು ಹಮ್ಮಿಕೊಂಡು ಬರ್ತಾ ಇದೆ ಯಾಕಂತಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ವಿದ್ಯಾರ್ಥಿಗಳು ತೊಂಬತ್ತೆರಡು ಸಾವಿರ ವಿದ್ಯಾರ್ಥಿಗಳು ಹಿಂದಿನಲ್ಲಿ ಫೈಲಾಗಿರ್ತಕ್ಕಂಥದ್ದು ಇವತ್ತು ವರದಿ ಆಗ್ತಾ ಇದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳು ಫೈಲ್ ಆಗ್ತಾ ಇದ್ದಾರೆ ಅಂಥ ಭಾಷೆ ನಮ್ಗೆ ಬೇಕಾ ನಮ್ಮ ಭಾಷೆಯನ್ನು ನಾವು ಹೆಚ್ಚಿಸ್ಬೇಕು ಉತ್ತರ ಪ್ರದೇಶದಲ್ಲಿ ಹೋದ್ರೆ ಕನ್ನಡ ಅಂತ ಗೊತ್ತಿಲ್ಲ ಅವ್ರಿಗೆ ನಮ್ಮ ಭಾಷೆಯನ್ನು ಯಾಕಂದ್ರೆ ಸಂವಿಧಾನದ ಎಂಟನೇ ಪರಿಚಯದಲ್ಲೇ ಏನು ಇಪ್ಪತ್ತೆರಡು ಭಾಷೆಗಳು ರಾಷ್ಟ್ರೀಯ ಭಾಷೆ ಅನ್ನೋದಾದ್ರೆ ರಾಷ್ಟ್ರ ಭಾಷೆ ಗೌರವ ಕೊಡೋದಾದ್ರೆ ನಮ್ಮ ಭಾಷೆ ರಾಷ್ಟ್ರ ಭಾಷೆ ಆಗ್ಲಿ ಹಾಗಾಗಿ ಕನ್ನಡಕ್ಕೆ ನೀವು ಪ್ರಥಮ ಭಾಷೆ ಕೊಡಬೇಕು ಹಿಂದಿಯನ್ನು ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಬಲವಂತದ ಏರಿಕೆಯನ್ನು ನಾವು ವಿರೋಧಿಸ್ತೀವಿ ಕರ್ನಾಟಕ ರಕ್ಷಣಾ ಅಧಿಕಾರಿ ಒಪ್ಪೋದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ದ್ವಿಭಾಷಾ ಸೂತ್ರವನ್ನ ಜಾರಿಗೊಳಿಸಬೇಕು ಅಂತೇಳಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಇವತ್ತು ಮನವಿಯನ್ನ ಸಲ್ಲಿಸಿದ್ದೇವೆ ಹಾಗಾಗಿ ಇಡೀ ರಾಜ್ಯ ವ್ಯಾಪ್ತಿ ರಾಜ್ಯಾಧ್ಯಕ್ಷ ಕರೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಈ ಹೋರಾಟವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವೆಲ್ಲ ಹೋರಾಟ ಮಾಡ್ತಾ ತಮ್ಮ ಮಾಧ್ಯಮದವರು ಇದಕ್ಕೆ ಹೆಚ್ಚಿನ ರೀತಿಯಾಗಿ ಸಹ ಸಹಕಾರವನ್ನು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಡ್ತೀನಿ